ಸ್ನೇಹಿತರೆ, ಇದೇ ಮಾರ್ಚ್ 25, 2025ರಲ್ಲಿ ಬಹಳಷ್ಟು ಜನರ ಅಮೌಂಟು ಫ್ರೀಜ್ ಆಗಿದೆ, ಬರೀ SBI ಬ್ಯಾಂಕಲ್ಲಿ ಮಾತ್ರ. ಹೌದು, ಆಲ್ ಓವರ್ ಕರ್ನಾಟಕದಲ್ಲಿ 500ಕ್ಕಿಂತ ಜಾಸ್ತಿ ಏನು ಅಕೌಂಟಲ್ಲಿ ಅಮೌಂಟ್ಗಳು ಫ್ರೀಜ್ ಆಗಿದೆ. ಕೆಲವ್ರದ್ದು 1 ಲಕ್ಷ ಆಗಿದೆ, 44,000, 50,000 ಈ ಥರ ಫ್ರೀಜ್ ಆಗಿಬಿಟ್ಟಿದೆ. ಸೊ ಹೋಮ್ ಬ್ರಾಂಚಿಗೆ ಹೋಗಿ ಕೇಳಿದ್ರೆ ಫಸ್ಟ್ ಆಫ್ ಆಲ್ ಇವ್ರಿಗೆ ಕನ್ನಡ ಲ್ಯಾಂಗ್ವೇಜ್ ಬರಲ್ಲ. ಸೊ ಯಾವ ಥರ ವ್ಯವಹಾರ ಮಾಡೋದು ಅವ್ರಿಗೆ ಗೊತ್ತೇ ಇಲ್ಲ. ಸೊ ಅಂಥವ್ರಿಗೆ ತಂದು ನಮ್ಮ ಕರ್ನಾಟಕದಲ್ಲಿ ಹಾಕಿರ್ತಾರೆ ಫಸ್ಟು. ಸೊ ನಾವು ನಮ್ಮ ದುಡ್ಡನ್ನು ಎಲ್ಲಿ ಹೋಗಿದೆ ಅಂತ ಕೇಳಿದ್ರೆ ಅವರು ಸೈಬರಿಂದ ಅದು ಆಗಿದೆ, ಇದಾಗಿದೆ. ರೀ ಸ್ವಾಮಿ, ಇಲ್ಲಿ ಕೆಲಸ ಮಾಡೋರೆಲ್ಲ ಕೂಲಿ ಕಾರ್ಮಿಕರು, ಅವರ ಅಮೌಂಟು ಫ್ರೀಜ್ ಈ ಥರ ಆದರೆ ಯಾರು ಹೊಣೆ ಇದಕ್ಕೆ? ಬ್ಯಾಂಕ್ ಹೊಣೆ. ಬ್ಯಾಂಕ್ ಅವರು ಇದನ್ನು ಸಾಲ್ವ್ ಮಾಡಬೇಕು. ಅದು ಇಲ್ಲದೆ ಈ ಲೇಬರ್ಗಳನ್ನು, ಈ ಕೂಲಿ ಕೆಲಸ ಮಾಡೋರನ್ನ ಸೈಬರಲ್ಲಿ ಹೋಗಿ, ಅಲ್ಲಿ ಹೋಗಿ, ಇಲ್ಲಿ ಹೋಗಿ ಅಂತ ಸತಾಯಿಸ್ತಾ ಇದ್ದಾರೆ. ಸೊ ಇದು ಫಸ್ಟು ಸ್ಟಾಪ್ ಆಗಬೇಕು. ಬ್ಯಾಂಕ್ಗಳಿಗೆ ಇದೇ ಎಚ್ಚರಿಕೆ ಅಂತಲೂ ಹೇಳ್ಬೋದು. ಸೊ ಬಹಳಷ್ಟು ಮೋಸ ಆಗ್ತಿದೆ. ಎಲ್ಲೋ ರಾಜಸ್ಥಾನಿಂದ ಫ್ರಾಡ್ ಮಾಡ್ತಾರೆ ಇವರು, ರಾಜಸ್ಥಾನ್ ಹೋಗಂತಾರೆ. ಸೊ ಇಂಥ ನಲಾಯಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಅಂದರೆ ನಮಗೆ ಯೋಚನೆ ಮಾಡೋಕ್ಕೂ ಆಗಲ್ಲ. ಒಂದು ಬ್ಯಾಂಕ್ ನಡೆಸ್ತಾ ಇದ್ದೀರಾ ಸ್ವಾಮಿ, ಅದಕ್ಕೆ ನಮ್ಮ ಕೂಲಿ ಕಾರ್ಮಿಕರ ದುಡ್ಡನ್ನು ತಿಂದು ತೇಗ್ತಿರಲ್ಲ. ಸೊ ಇದು ಸಾಲ್ವ್ ಆಗಬೇಕು, ಇದನ್ನು ನಾವು ಖಂಡಿಸ್ತೀವಿ. ಸೊ ಬಹಳಷ್ಟು ಮಂಗಳವಾರ ದಿನ ಬೆಳಿಗ್ಗೆಯಿಂದನೇ ಇದಕ್ಕೆ ನಾನು ಅವ್ರಿಗೆ ಹೋಗಿ ಕೇಳ್ತೀನಿ. ಇನ್ ಕೇಸ್ ಆಗಿಲ್ಲ ಅಂದರೆ ಒಂದು ಉಗ್ರ ಹೋರಾಟ ಆಗುತ್ತೆ. ಓಕೆ, ಇದೇ ಎಚ್ಚರಿಕೆ last. Thank you very much.